ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಮನೆ ಮುಂದೆ ಹಾಗೂ ಒಂದು ಬದಿಯ ನಮ್ಮ ಚಿಕ್ಕ ಕೈ ತೋಟದ ಒಂದು ಪರಿಚಯವನ್ನು ಮಾಡಿಸ್ಕೊಡ್ತೇನೆ. ಮನೆ ಮುಂದೆ ಪಾಟ್ಗಳಲ್ಲಿ peace lily, syngonium, aglaonema, green snake plant, ribbon plant, golden lucky bamboo, succulents, alternanthera, ಇನ್ನೂ ಹಲವು ಆರ್ನಮೆಂಟಲ್ ಗಿಡಗಳನ್ನ ಬೆಳೆಸಿದ್ದೇವೆ. ಮುಂದೆ ಬಂದು ಈ ಒಂದು ಏರಿಯಾದಲ್ಲಿ ಇನ್ನೂ ನಾನು ಗಿಡಗಳನ್ನ ಹಾಕಬೇಕು. ಇನ್ನು ಗಿಡಗಳನ್ನ ತಂದು ಇಟ್ಟಿದ್ದೀನಿ. ಇದು ಈಗ ಪಾಟಿಂಗ್ ಬ್ಯಾಗ್ ತಂದು ಗಿಡಗಳನ್ನ ಹಾಕಬೇಕು. ಈ ಏರಿಯಾ ರೆಡಿ ಆದಮೇಲೆ ಇನ್ನೊಂದು ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಖಂಡಿತ ಎಲ್ಲರೂ ಕೂಡ ನೋಡಿ. ಮುಂದೆ ಬಂದು ಇದು ನನ್ನ ಡೈಲಿ ದೇವರ ಪೂಜೆಗೆ ಬೇಕಾಗುವಂಥ ಅಷ್ಟು ದಾಸವಾಳಗಳನ್ನ ಇಲ್ಲಿ ಒಂದು ಹತ್ತು ಗಿಡಗಳನ್ನ ಬೆಳೆದಿರ್ತೇನೆ. ಈ ಹತ್ತು ಗಿಡಗಳಿಂದ ನನಗೆ ಡೈಲಿ ಪೂಜೆಗೆ ಬೇಕಾದಂತಹಷ್ಟು ದಾಸವಾಳಗಳು ಸಿಗುತ್ತೆ. ಬುಟ್ಟಿ ತುಂಬ ದಾಸವಾಳಗಳು ಸಿಗುತ್ತೆ. ಖುಷಿಯಾಗುತ್ತೆ ಆ ಒಂದು ಹೂಗಳನ್ನ ನೋಡಿದಾಗ. ಜೊತೆಗೆ ನಮ್ಮ ಕ್ಯಾಂಪಸ್ನಲ್ಲಿ ಹಾಕೋಣ ಅಂತ ಮೂವತ್ತು ಜಂಬೂ ನೇರಳೆ ಗಿಡಗಳನ್ನು ಸೀಡ್ ಗ್ರೋನ್ ಮಾಡಿದ್ದೇನೆ. ಇದಿಷ್ಟು ನಮ್ಮ ಮನೆಯ ಒಂದು ಬದಿಯ ಕೈತೋಟದ ಪರಿಚಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.